ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರೀತಿ ಪ್ರೇಮ ಅನ್ನೋದು ಈಗೀಗೆಲ್ಲ ಕಾಮನ್, ಎಲ್ಲರಲ್ಲೂ ಲವ್ ಆಗುತ್ತೆ. ಅದು ಕಾಲೇಜು ದಿನಗಳೇ ಆಗಿರಬಹುದು ಅಥವಾ ಬದುಕನ್ನು ಕಟ್ಕೊಳ್ಳೋ ದಿನಗಳೇ ಆಗಿರಬಹುದು. ಪ್ರೀತಿ ಅನ್ನೋದಕ್ಕೆ ಇಂಥದ್ದೇ ಸಮಯ ಅಂತಿಲ್ಲ, ಹೇಳಿ ಕೇಳಿಯೂ ಬರಲ್ಲ. ಯಾರು ಯಾವಾಗ ಇಷ್ಟ ಆಗ್ತಾರೋ, ಯಾರ ಮೇಲೆ ಮನಸ್ಸಾಗುತ್ತೋ ಅದನ್ನು ಹೇಳೋದಿಕ್ಕಾಗಲ್ಲ. ಈಗೀಗೆಲ್ಲ ಲವ್ ಅನ್ನೋದು ಸರ್ವೇ ಸಾಮಾನ್ಯ. ಅದು ಕಾಮನ್ ಪೀಪಲ್ ಆದರೂ ಅಷ್ಟೇ, ಸೆಲೆಬ್ರಿಟಿಗಳಾದರೂ ಅಷ್ಟೇ. ಆದರೆ ಪ್ರೀತಿಯನ್ನು ಹೇಗೆ ಉಳಿಸ್ಕೊಳ್ತೀವಿ, ಹೇಗೆ ಜೋಪಾನ ಮಾಡ್ತೀವಿ, ಪ್ರೀತಿ ಅನ್ನೋ ಸಂಬಂಧ ಮದುವೆ ಅನ್ನೋ ಅನುಬಂಧದಲ್ಲಿ ಬೆಸೆದ್ಕೊಳ್ಳುತ್ತಾ ಅನ್ನೋದೇ ಇಂಪಾರ್ಟೆಂಟ್. ಬರೀ ಮದುವೆ ಅಂದರೆ ಸಾಲದು, ಆಮೇಲೆಯೂ ಬದುಕು ಅಷ್ಟೇ ಸುಂದರವಾಗಿರಬೇಕು. ಆದರೆ ಎಷ್ಟೋ ಜನರ ಬದುಕಲ್ಲಿ ಇದೆಲ್ಲ ಕನಸಾಗೆ ಉಳಿಯುತ್ತೆ ಬಿಡಿ. ಇವತ್ತು ನಾವು ಸ್ಟೋರಿ ಹೇಳೋಕೆ ಹೊರಟವರ ಬದುಕಲ್ಲೂ ಕನಸಾಗೆ ಉಳಿದಿದೆ. ಕನ್ನಡದ ಬಿಗ್ ಬಾಸ್ಗೆ ಹೋಗಿ ಬಂದ ಐವರು ಟಾಪ್ ನಟಿಯರ ಲವ್ ಬ್ರೇಕಪ್ ಕಹಾನಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ. ನಮ್ರತಾ ಗೌಡ, ಪವಿ ಪೂವಪ್ಪ, ಅನುಪಮಾ ಗೌಡ, ಜಯಶ್ರೀ ಆರಾಧ್ಯ ಮತ್ತು ನಂದಿನಿಯವರ ಪ್ರೇಮ ಪುರಾಣ ಕೇಳಿದ್ರೆ ಅಯ್ಯೋ ಅನ್ಸುತ್ತೆ. ಪ್ರೀತಿ ಹೆಸರಲ್ಲಿ ಹೀಗೆಲ್ಲ ನಾಟಕ ಮಾಡಬೇಕಾ ಅನ್ಸೋದಕ್ಕೆ ಶುರುವಾಗುತ್ತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲನೆಯದಾಗಿ ಅನುಪಮಾ ಗೌಡ ಕನ್ನಡ ಕಿರುತೆರೆಗೆ ಅಕ್ಕ ಸೀರಿಯಲ್ ಮೂಲಕ ಎಂಟ್ರಿ ಕೊಟ್ಟ ನಟಿ. ಬಳಿಕ ನಿರೂಪಣೆಯಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಅನುಪಮಾ ಗೌಡ ಬಿಗ್ ಬಾಸ್ ಸೀಸನ್ 5ರ ಸ್ಪರ್ಧಿಯಾಗಿದ್ರು. ಬಿಗ್ ಬಾಸ್ಗೆ ಹೋದಾಗಲೂ ಇವರ ಪ್ರೇಮ ಕಥೆ ಜೋರಾಗಿ ನಡೆದಿತ್ತು. ಸಣ್ಣ ಸಣ್ಣ ಮುನಿಸು ಮನಸ್ತಾಪ ಆಗಾಗ ಎದ್ದು ಕಾಣ್ತಾ ಇತ್ತು. ಆದರೆ ಯಾವತ್ತೂ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ಪ್ರೀತಿಸಿದ ಹುಡುಗ ಯಾರು ಅನ್ನೋದನ್ನು ಹೇಳಿರಲಿಲ್ಲ. ಇವತ್ತಿಗೂ ಕೂಡ ತಮ್ಮನ್ನ ಪ್ರೀತಿಸಿ ದೂರ ಆದವರು ಯಾರು ಅನ್ನೋದರ ಬಗ್ಗೆ ಬಾಯ್ ಬಿಟ್ಟಿಲ್ಲ. ಆದರೆ ಪ್ರೀತಿ ಹೇಗಾಯಿತು, ಯಾವ ಕಾರಣಕ್ಕೆ ಕೈ ಕೊಟ್ಟು ಹೋದ ಅನ್ನೋದನ್ನು ಮಾತ್ರ ಮನಸಾರೆ ಹಂಚ್ಕೊಂಡಿದ್ದಾರೆ. ನಾನೊಬ್ಬ ನಟನನ್ನ ಪ್ರೀತಿ ಮಾಡ್ತಾ ಇದ್ದೆ, ಆತ ಇಲ್ಲದೆ ಮುಂದಿನ ಜೀವನ ಊಹಿಸಿಕೊಳ್ಳಲು ಸಾಧ್ಯ ಇಲ್ಲ ಅನ್ನುವಂತಾಗಿದ್ದೆ. ಆದರೆ ಆತ ಇದ್ದಕ್ಕಿದ್ದಂತೆ ದೂರ ಆದ. ಇದರಿಂದ ನಾನು ಖಿನ್ನತೆಗೆ ಜಾರಿದೆ. ಈ ಬದುಕೆ ಸಾಕು, ಸಾಯೋಣ ಅಂತ ಯೋಚನೆ ಮಾಡಿದ್ರಂತೆ. ಇವತ್ತಿಗೂ ಕೂಡ ಪ್ರೀತಿಸಿದ ಹುಡುಗ ಯಾಕೆ ಕೈ ಕೊಟ್ಟು ಹೋದ ಅನ್ನೋದೇ ಗೊತ್ತಿಲ್ಲ. ಅವನೇ ಕೊನೆ, ಮತ್ತೆಂದೂ ಲವ್ ಆಗಿಲ್ಲ, ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ ಅಂದಿದ್ದಾರೆ. ಆತ್ಮೀಯರೇ, ಇನ್ನು ನಮ್ರತಾ ಗೌಡ ಕನ್ನಡ ಕಿರುತೆರೆಯಲ್ಲಿ ನಾಗಿಣಿ ಸೀರಿಯಲ್ ಮೂಲಕ ಕನ್ನಡಿಗರ ಮನೆ ಮಾತಾದ ನಮ್ರತಾ ಗೌಡ ಬಿಗ್ ಬಾಸ್ ಸೀಸನ್ 10ರಲ್ಲಿ ಭಾರಿ ಜನಪ್ರಿಯತೆ ಗಳಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ತಾವು ಪ್ರೀತಿಯಲ್ಲಿ ಬಿದ್ದಿದ್ದು, ಬ್ರೇಕಪ್ ಆಗಿದ್ದರ ಬಗ್ಗೆ ಮಾತನಾಡಿದ್ರು. ಕಾಲೇಜಿನಲ್ಲಿ ಓದುವಾಗ ಒಬ್ಬ ಹುಡುಗನನ್ನ ಲವ್ ಮಾಡ್ತಿದ್ರಂತೆ. ಈ ವಿಚಾರ ಇಡೀ ಕಾಲೇಜಲ್ಲಿ ತುಂಬ ಫೇಮಸ್ ಆಗಿತ್ತು. ಹೀಗಾಗಿ ಪ್ರೀತಿ ಮಾಡೋ ವಿಚಾರವನ್ನ ಅಪ್ಪ ಅಮ್ಮನಿಗೂ ಹೇಳಿದ್ರು. ಆದರೆ ಆಗ ಮೈಂಡ್ ಮೆಚ್ಯೂರಿಟಿ ಇಲ್ಲದ ಕಾರಣ ಕಮಿಟ್ಮೆಂಟ್ ಇರಲಿಲ್ಲ, ಜೊತೆಗೆ ರಿಲೇಷನ್ಶಿಪ್ ಏನು ಅಂತ ಗೊತ್ತಿರಲಿಲ್ಲ. PU ಆದ ಮೇಲೆ ಕಲಾವಿದೆಯಾಗಿ ವೃತ್ತಿ ಶುರು ಮಾಡಿದೆ.
ಆಗ ನನಗೆ ಬಾಯ್ ಫ್ರೆಂಡ್ಗೆ ಸಮಯ ಕೊಡೋಕೆ ಆಗಲಿಲ್ಲ. ಇದರಿಂದ ಇಬ್ಬರ ನಡುವೆ ವೈಮನಸ್ಸು ಬಂತು. ಕೊನೆ ಕೊನೆಗೆ ಸಂಬಂಧ ಉಳಿಸ್ಕೊಳ್ಳೋದು ಹೇಗೆ ಅನ್ನೋದೇ ಗೊತ್ತಾಗದೆ ಬ್ರೇಕಪ್ ಮಾಡ್ಕೊಂಡೆವು. ಹೀಗಾಗಿ ನಮ್ಮ ಪ್ರೀತಿ ಮುರಿದ್ ಬಿತ್ತು ಅಂದಿದ್ದಾರೆ. ಆತ್ಮೀಯರೇ, ಇನ್ನು ಬಿಗ್ ಬಾಸ್ ಸೀಸನ್ 10ರ ಮತ್ತೊಬ್ಬ ಸ್ಪರ್ಧಿ ಪವಿ ಪೂವಪ್ಪ ಕೂಡ ಲವ್ನಲ್ಲಿ ಬಿದ್ದು ಬ್ರೇಕಪ್ ಆದವ್ರೆ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದ ಪವಿ ಪೂವಪ್ಪ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಮಿಂಚುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ತಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಎಲ್ಲರ ಮುಂದೆ ಹೇಳ್ಕೊಂಡಿದ್ರು. ತಮ್ಮ ಹುಡುಗ ವಿದೇಶದಲ್ಲಿದ್ದಾನೆ ಅಂತ ತಮ್ಮ ಲವ್ ಬಗ್ಗೆ ಬಿಚ್ಚಿಟ್ಟಿದ್ರು. ಜೊತೆಗೆ ಶೀಘ್ರದಲ್ಲೇ ಮದುವೆ ಆಗೋದಾಗಿ ಹೇಳ್ಕೊಂಡಿದ್ರು. ಆದರೆ ಬಿಗ್ ಬಾಸ್ನಿಂದ ಹೊರಬಂದ ಒಂದೇ ವರ್ಷಕ್ಕೆ ದೂರ ಆಗಿದ್ದಾರೆ. 5 ವರ್ಷದ ಪ್ರೀತಿಗೆ ಜಸ್ಟ್ ನಾಯಿ ಮರಿ ವಿಷಯವಾಗಿ ತಿಲಾಂಜಲಿ ಹಾಡಿದ್ದಾರೆ. ಇನ್ನು ಜಯಶ್ರೀ ಆರಾಧ್ಯ, ಪುಟ್ಟರಾಜು ಲವರ್ ಆಫ್ ಶಶಿಕಲಾ ಸಿನಿಮಾದಲ್ಲಿ ಮಿಂಚಿದ ಜಯಶ್ರೀ ನಟಿಯಾಗಿ ಗುರುತಿಸಿಕೊಂಡಿದ್ದು ತೀರಾ ಕಮ್ಮಿ. ಆದರೆ ಹಿರಿಯ ನಟಿ ಮಾರಿಮುತ್ತು ಅವರ ಮೊಮ್ಮಗಳು ಅನ್ನೋ ಸ್ಟಾರ್ಡಮ್ ಇವತ್ತಿಗೂ ಇವರಿಗಿದೆ. ಜಯಶ್ರೀ ಬಿಗ್ ಬಾಸ್ OTT ಸೀಸನ್ನಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ರು. ಉದ್ಯಮದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದ ಜಯಶ್ರೀ ಸ್ಟೀವನ್ ಅನ್ನೋ ವ್ಯಕ್ತಿಯನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ರು. ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದವರು ಮದುವೆ ಆಗೋದಿಕ್ಕೂ ಮೊದಲೇ ಗಂಡ ಹೆಂಡತಿಯರಿಗಂದೇ ಇದ್ದ ರಾಜ ರಾಣಿ ಅನ್ನೋ ರಿಯಾಲಿಟಿ ಶೋನಲ್ಲಿ ಜೋಡಿಯಾಗಿ ಕಾಣಿಸ್ಕೊಂಡಿದ್ರು. ಹೀಗಾಗಿ ಇನ್ನೇನು ಮದುವೆ ಆಗ್ತಾರೆ ಅಂತ ಎಲ್ಲರೂ ಮಾತನಾಡ್ಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ. ಆತ್ಮೀಯರೇ, ಇನ್ನು ಕನ್ನಡ ಬಿಗ್ ಬಾಸ್ OTT season 1ರಲ್ಲಿ ಭಾಗವಹಿಸಿದ್ದ ನಂದಿನಿ ಅಲಿಯಾಸ್ ನಂದು, ಇದೇ ಸೀಸನ್ನಲ್ಲಿ ಸಹ ಸ್ಪರ್ಧಿಯಾಗಿದ್ದ ಜಶ್ವಂತ್ ಬೋಪಣ್ಣ ಹಾಗೂ ನಂದಿನಿ ಇಬ್ರು ಲವರ್ಸ್ ಅನ್ನೋದನ್ನ ತಾವೇ ರಾಜ್ಯದ ಜನತೆ ಮುಂದೆ ಹೇಳ್ಕೊಂಡಿದ್ರು. ಬಿಗ್ ಬಾಸ್ ಕನ್ನಡ OTTಗೆ ಬರೋದಿಕ್ಕೂ ಮೊದಲೇ ರೋಡೀಸ್ ಅನ್ನೋ ಅತಿ ದೊಡ್ಡ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ರನ್ನರ್ ಅಪ್ ಆಗಿದ್ರು. ಅಲ್ಲಿ ಶುರುವಾದ ಇವರಿಬ್ಬರ ನಡುವಿನ ಸ್ನೇಹ ಪ್ರೀತಿಯಾಗಿ ಬೆಳೆದಿತ್ತು. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೂ ಲವರ್ಸ್ ಆಗೇ ಇದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಕೆಲವೇ ದಿನಗಳಲ್ಲಿ ಇಬ್ರು ಬ್ರೇಕಪ್ ಮಾಡಿಕೊಂಡು ದೂರ ಆಗ್ತಾರೆ. ಹೀಗೆ ಪ್ರೀತಿ ಪ್ರೇಮ ಅನ್ನೋದು ಕಾಮನ್ ಪೀಪಲ್ ಅಂತಲ್ಲ, ಸೆಲೆಬ್ರಿಟಿಗಳನ್ನು ಬಿಟ್ಟಿಲ್ಲ. ಪ್ರೀತಿಯ ಬಲೆಗೆ ಬಿದ್ದು ಎಲ್ಲರೂ ಒದ್ದಾಡಿದವರೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.